ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಿಥುನ. ಇವತ್ತೊಂದು ಒಳ್ಳೆ ಡಿಫ್ರೆಂಟ್ ಆಗಿರೋ ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡೋದು, ಸೊ ಟೈಮ್ ಇಲ್ಲದೆ ಇರುವಾಗ ಅಂತ ತೋರಿಸ್ತೀನಿ. ಸೊ ಡೈಲಿ ಅದೇ ಇಡ್ಲಿ ದೋಸೆ ಪೂರಿ ತಿಂದು ಬೇಜಾರಾಗಿರುತ್ತಲ್ವಾ? ಸೊ ಇವತ್ತು ಇದು ಹೊಸ ರೀತಿ ಬ್ರೇಕ್ಫಾಸ್ಟ್ನ ಟ್ರೈ ಮಾಡಿಬಿಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ನಾನು ಒಂದು ಬೌಲ್ ಆಗೋಷ್ಟು ಸೊ ಚಿರೋಟಿ ರವೆ, ಸೂಜಿ ರವೆ ಅಂತೀವಲ್ವಾ, ಸೊ ಉಪ್ಮಾ ಮಾಡ್ತೀವಲ್ಲ ಆ ರವೆ ತಗೊಂಡು ಸೊ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ರೆಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಒಂದು ಬಾಣಲಿಲಿ ಹಾಕ್ಕೊಂಡು ಈ ರೀತಿಯಾಗಿ ಫ್ರೈ ಆದರೆ ಸಾಕಾಗುತ್ತೆ. ಸೊ ಕಲರ್ ಚೇಂಜ್ ಆಗೋದು ನಿಮಗೆ ಗೊತ್ತಾಗುತ್ತಲ್ವಾ? ಸೊ ನೋಡ್ತಾ ಇದ್ದೀರಲ್ಲ. ಸೊ ಅದಾದಮೇಲೆ ನೀವು ಅದೇ ಒಂದು ಬೌಲಲ್ಲಿ ಸೊ ಶಾವಿಗೆನ ತಗೊಳ್ಳಿ. ಶಾವಿಗೆನೂ ಅಷ್ಟೇ, ಸೊ ಯಾವ ರೀತಿ ಪಾಯಸಕ್ಕೆ ನಾವು ಫ್ರೈ ಮಾಡ್ಕೊತೀವೋ ಸೊ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಶಾವಿಗೆನೂ ಸಹ. ಸೊ ಇದೆಲ್ಲ ಫ್ರೈ ಆದಮೇಲೆ ಒಂದು ಬೌಲಿಗೆ ಎತ್ತಿಟ್ಕೊಳ್ಳಿ ಇದೆಲ್ಲ ಅದನ್ನು. ಸೊ ಬೌಲಿಗೆ ಎತ್ತಿಟ್ಕೊಂಡು ಎಲ್ಲದು ನೀಟಾಗಿ ಮಿಕ್ಸಿ ಮಾಡಿಬಿಟ್ಟು ಸೊ ಇದಕ್ಕೆ ನೀವು ಒಂದು 2 ಟೀ ಸ್ಪೂನ್ ಆಗೋಷ್ಟು ಮೊಸರನ್ನ ಸೇರಿಸಿ. ಸೊ ಮೊಸರನ್ನ ಸೇರಿಸ್ಬಿಟ್ಟು ನೀಟಾಗಿ ಇದೆಲ್ಲದನ್ನು ಕಲಸಿ ಮೊಸರು ಹಾಕ್ಬಿಟ್ಟು ನೀವು ಸೊ ಇಡ್ಲಿ ಬ್ಯಾಟರ್, ಸೊ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಯಾವ ರೀತಿಯಾಗಿ ತೆಳುವಾಗಿರುತ್ತೋ ಸೊ ಆ ರೀತಿಯಾಗಿ ಸೊ ನೀರು ಹಾಕ್ಕೊಂಡು ಇದೆಲ್ಲದನ್ನು ಕಲಸ್ಬಿಟ್ಟು ಒಂದು 30 ಇಲ್ಲ ಒಂದು 40 ನಿಮಿಷ, ಸೊ 30 ನಿಮಿಷ ಸಾಕಾಗುತ್ತೆ. ಸೊ ಒಂದು 30 ನಿಮಿಷದವರೆಗೂ ನೀವು ಪ್ಲೇಟ್ ಮುಚ್ಚಿಬಿಟ್ಟು ಪಕ್ಕದಲ್ಲಿಡಿ. ಸೊ ಶಾವಿಗೆ ಎಲ್ಲದು ನೀಟಾಗಿ ನೆನಿಬೇಕು, ಸೊ ಮೆತ್ತಗೆ ಹಾಕಬೇಕು. ಸೊ ನೀವು ತೆಗ್ದಾದ್ಮೇಲೆ ನೀವು ನೋಡಿ ಮೆತ್ತಗಾಗಿದ್ದೋ ಇಲ್ಲ ಅಂತ. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು ನೀವು ಕಲಸಿಟ್ಟಿರುವಾಗ. ಸೊ ದೋಸೆ ಬ್ಯಾಟರ್ ಇಲ್ಲ ಇಡ್ಲಿ ಬ್ಯಾಟರ್ ಬರುತ್ತಲ್ವಾ, ಇಡ್ಲಿ ದೋಸೆ ಹಿಟ್ಟು ಯಾವ ರೀತಿ ತೆಳು ಇರುತ್ತೋ ಸೊ ಆ ರೀತಿ ತೆಳು ಆಗೋ ಥರ ನೀರು ಹಾಕ್ಬಿಟ್ಟು ನೆನ್ಸಿಡ್ಬೇಕಾಗುತ್ತೆ. ಇದನ್ನೆಲ್ಲ ಅದನ್ನು ನೀವು ಒಂದು ಅರ್ಧ ಗಂಟೆಯಿಂದ 40 ನಿಮಿಷದವರೆಗೂ ನೆನೆಸಿಡಿ. ಸೊ ಈಗ ಪ್ಲೇಟ್ ಮುಚ್ಚಿಬಿಟ್ಟು ನೆನೆಸಿಡಿ. ಸೊ 30 ನಿಮಿಷ ಆದಮೇಲೆ ನೀವು ತೆಗ್ದ್ಬಿಟ್ಟು ಓಪನ್ ಮಾಡಿ ನೋಡಿ. ಸೊ ಶಾವಿಗೆ ನೆಂದಿದೆಯೋ ಇಲ್ವೋ ಅಂತ ಕೈಯಲ್ಲಿ ಹಿಚ್ಕಿದ್ರೆ ಅದು ಸೊ ಮೆತ್ತಗಾಗಿರ್ಬೇಕು, ಸೊ ಪೂರ್ತಿಯಾಗಿ ನೆಂದಿರಬೇಕು. ಒಂದ್ ವೇಳೆ ನೆಂದಿಲ್ಲ ಅಂತಂದ್ರೆ ಇನ್ನೊಂಚೂರು ನೀರು ಸೇರಿಸ್ಬಿಟ್ಟು ನೀವು ಇನ್ನೊಂದು 10 ನಿಮಿಷ ನೆನೆಸಿಡಿ. ಸೊ ಶಾವಿಗೆ ಮೆತ್ತಗೆ ನೆನಿಬೇಕು, ಗಟ್ಟಿಯಾಗಿದ್ದಾಗಲೇ ನೀವು ಮಾಡಕ್ ಹೋಗ್ಬೇಡಿ. ಸೊ ಶಾವಿಗೆ ಮೆತ್ತಗೆ ನೆಂದಾದ್ಮೇಲೆ ನೀವು ಸೊ 1 ಟೇಬಲ್ ಸ್ಪೂನ್ವರೆಗೂ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ವರೆಗೂ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸೊ ಇದೆಲ್ಲದನ್ನು ನೀಟಾಗಿ ಕಲಸಿ. ಸೊ ನೀಟಾಗಿ ಕಲಸಾದ್ಮೇಲೆ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ನೀವು ಸೊ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ತರಕಾರಿನ ಹಾಕೊಳ್ಳೋಣ. ಸೊ ಮೊದಲನೇದಾಗಿ ಖಾರಕ್ಕೆ ತಕ್ಕಾಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆ ಮೆಣಸಿನ್ಕಾಯಿ ತಾಗುತ್ತೆ ಅನ್ನೋದಾದರೆ ಮಿಕ್ಸಿಗಾದರೂ ಹಾಕ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಳ್ಳಿ. ಅದಾದಮೇಲೆ ಕ್ಯಾರೆಟ್ ತುರಿನ ಹಾಕ್ಕೊಳ್ಳಿ, ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊಳ್ಳಿ. ಸೊ ಕ್ಯಾರೆಟ್ ಹಾಕಾದ್ಮೇಲೆ ನೀವು ಸೊ ಕೊತ್ತಂಬರಿನ ಹಾಕಿ, ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಸೊ ಇವಾಗ ನೀಟಾಗಿ ಉಪ್ಪು ಹಾಕ್ಬಿಟ್ಟು ಸೊ ಇವಾಗ ನೀಟಾಗಿ ಇದೆಲ್ಲದನ್ನು ನೀರು ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಸೊ ದೋಸೆ ಬ್ಯಾಟರ್ ಇಡ್ಲಿ ಬ್ಯಾಟರ್ ಥರ ನೀವು ಸೊ ವಡೆ ಮಾಡ್ತೀವಲ್ವಾ, ಸೊ ವಡೆ ಹಿಟ್ಟಿಗಿಂತ ಒಂಚೂರು ತೆಳುವಾಗಿರ್ಬೇಕು. ಸೊ ಆ ರೀತಿಯಾಗಿ ಕಲಿಸ್ಕೊಳ್ಳಿ ಎಲ್ಲದನ್ನು.
ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿಯಾಗಿ ಇರಬೇಕಾಗುತ್ತೆ ಹಿಟ್ಟು. ಒಂಚೂರು ಗಟ್ಟಿಯಾಗಿದೆ ಹಿಟ್ಟು ಇಲ್ಲಿ ಬಂದ್ಬಿಟ್ಟು. ಇನ್ನೊಂಚೂರು ನೀರು ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ತೆಳುವಾಗಿ ಕಲ್ಸ್ಕೊಳ್ಳೋಣ. ಗಟ್ಟಿಯಾಗಿ ಇದ್ರೆ ಹಿಟ್ಟೇನಾಗುತ್ತೆ, ಅದು ಮಾಡೋವಾಗ್ಲೂ ಸ್ವಲ್ಪ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಇರಲಿ. ಸೊ ವಡೆ ಹಿಟ್ಟು ಇರುತ್ತೆ, ದೋಸೆ ಹಿಟ್ಟು ನೋಡಿರ್ತೀರಲ್ವ ನೀವು. ಸೊ ಇಡ್ಲಿ ಹಿಟ್ಟು ಯಾವ ಥರ ಇರುತ್ತೋ ಸೊ ಆ ರೀತಿಯಾಗಿ ಇರಬೇಕಾಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಸೊ ಜಾಸ್ತಿ ನೀರು ಹಾಕ್ಬಿಟ್ರೆ ಆಮೇಲೆ ಮಾಡೋದು ಕಷ್ಟ. ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ನೀವು. ಸೊ ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಹಿಟ್ಟು. ಸೊ ಇವಾಗ ನೀವು ಒಲೆ ಮೇಲೆ ಒಂದು ಬಾಣಲಿನ ಇಟ್ಬಿಟ್ಟು ಒಂದ್ 2-3 ಟೇಬಲ್ ಸ್ಪೂನ್ ಆಗೋವರೆಗೂ ಎಣ್ಣೆನ ಹಾಕಿ. ಎಣ್ಣೆ ಹಾಕಾದ್ಮೇಲೆ ಈ ರೀತಿಯಾಗಿ ಕೈಯಲ್ಲಿ ನೀವು ಸೊ ಒಂದು ವಡೆಗೆ ಎಷ್ಟು ತಗೊಂತೀವಿ ಹಿಟ್ಟನ್ನ, ಸೊ ಮೀಡಿಯಂ ಸೈಜ್ ವಡೆಗೆ ಅಷ್ಟು ಹಿಟ್ಟನ್ನ ತಗೊಂಡು ಇದ್ರ ಮೇಲೆ ಇಟ್ಬಿಟ್ಟು ಈ ಥರ ಸ್ವಲ್ಪ ಸ್ಪೂನಲ್ಲಾದ್ರೂ ಅನ್ನಿ, ಇಲ್ಲ ಕೈಯಲ್ಲಾದ್ರೂ ಅನ್ನಿ. ಸೊ ಎಣ್ಣೆ ಮಾತ್ರ ಸ್ವಲ್ಪ ಒಂದ್ 2-3 ಟೇಬಲ್ ಸ್ಪೂನ್ ಹಾಕಿ. ಸೊ ಬರೀ ಬಾಣಲಿ ಮೇಲೆ ಹಾಕಬೇಡಿ. ಸೊ ಈ ರೀತಿಯಾಗಿ ಹಾಕ್ಬಿಟ್ಟು ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಇದೆಲ್ಲದನ್ನು. ಸ್ಟಾರ್ಟಿಂಗಲ್ಲಿ ಸೊ ಇಡುವಾಗ ಲೋ ಫ್ಲೇಮಲ್ಲಿ ಇಡಿ. ಸೊ ಇಟ್ಟಾದ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಒಂದೆರಡು ನಿಮಿಷ, ಒಂದೆರಡು ಮೂರು ನಿಮಿಷ ಬೇಯಿಂದಾದ್ಮೇಲೆ ನೀವು ಫ್ರೈ ಅದಾದ್ಮೇಲೆ ಸೊ ಅದಾದ್ಮೇಲೆ ನೀವು ತಿರುವು ಹಾಕ್ಕೊಳ್ಳಿ ಇದನ್ನ. ಸೊ ನೋಡ್ತಾ ಇದ್ದೀರಲ್ಲ, ಒಂದೆರಡು ನಿಮಿಷ ಆದ್ರೆ ಸಾಕಾಗುತ್ತೆ. ಸೊ 2 ನಿಮಿಷ ಆದ್ಮೇಲೆ ಫ್ರೈ ಆದ್ಮೇಲೆ ಸೊ ನೀಟಾಗಿ ನೋಡ್ತಾ ಇರಿ ಕೆಳಗಡೆ ಫ್ರೈ ಆಗಿದೆಯಾ ಹೆಂಗಂತ. ಸೊ ಫ್ರೈ ಆಗಿದೆ ಅಂತ ಗೊತ್ತಾದ ತಕ್ಷಣ ಈ ರೀತಿಯಾಗಿ ತಿರುಗಿಸ್ಕೊಂಡು ಹಾಕೊಳ್ಳಿ. ಮತ್ತೆ ಜಾಸ್ತಿ ಹೊತ್ಬಿಟ್ರೆ ಒತ್ತೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಸೊ ನೀಟಾಗಿ ನಿಧಾನವಾಗಿ ತಿರು ಹಾಕೊಳ್ಳಿ, ಮುರಿದೋಗ್ಬಿಡುತ್ತೆ ಇಲ್ಲ ಅಂದ್ರೆ. ಸೊ ಇದೊಂದು ಹೊಸ ಡಿಫ್ರೆಂಟ್ ಆಗಿರೋ ಬ್ರೇಕ್ಫಾಸ್ಟ್ ಫ್ರೆಂಡ್ಸ್. ಡೈಲಿ ಅದೇ ತಿಂದು ತಿಂದು ಬೋರ್ ಹೊಡೆದಿರುತ್ತೆ ಅಲ್ವಾ. ಸೊ ಮಕ್ಳಿಗೆ ದೊಡ್ಡವ್ರಿಗೆ ಮಾಡ್ಕೊಟ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವ್ದಾದ್ರು ಒಂದು ಟೊಮ್ಯಾಟೊ ಚಟ್ನಿ ಇಲ್ಲ ಪುದೀನ ಚಟ್ನಿ ಯಾವ್ದಾರ ಮಾಡ್ಕೊಂಡು ತಿಂದ್ರೆ ಸೊ ಒಳ್ಳೆ ಕಾಂಬಿನೇಷನ್ನು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಇದು ಆಗಿದೆ ಫ್ರೈ. ಸೊ ಎಲ್ಲದು ಆಗಕ್ಕೆ ಒಂದು 3-4 ನಿಮಿಷದಲ್ಲೇ ಆಗೋಗ್ಬಿಡುತ್ತೆ ಎಲ್ಲದನ್ನು. ಸೊ ಈಗ ಕೆಳಗಡೆ ನೀಟಾಗಿ ಫ್ರೈ ಆಗಿದೆಯೋ ಇಲ್ಲ ಅಂತ ತಿರುವು ಹಾಕೊಂಡು ನೋಡ್ಬಿಟ್ಟು ಸೊ ನೀವು ಆಚೆಗೆ ತಕ್ಕೊಳ್ಳಿ ಇದನ್ನ. ನೋಡಿದ್ರಲ್ಲ, ಸೊ ಹೊಸ ರೀತಿ ಬ್ರೇಕ್ಫಾಸ್ಟು ಇನ್ಸ್ಟ್ಯಾಂಟಾಗಿ ಯಾವ ರೀತಿ ಮಾಡೋದು ಅಂತೇಳಿ. ಸೊ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಸೂಪರಾಗಿರುತ್ತೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಟ್ರೈ ಮಾಡಿ ನಿಮ್ಮ ಮನೇಲೂ ಹಾಗೇನೆ ಹೆಂಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಹೊಸ ಹೊಸ ಬ್ರೇಕ್ಫಾಸ್ಟ್ ಆಗಿರಲಿ, lunch recipe, dinner recipe, so ನಾನು ನಿಮಗೋಸ್ಕರ ಟ್ರೈ ಮಾಡಿಬಿಟ್ಟು ಸೊ ಅದು ನೀಟಾಗಿ ಬಂದಮೇಲೆ ಸೊ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ ಥರ ಮಾಡಿದ್ರೆ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಸೊ thank you ಎಲ್ಲರಿಗೂ.